ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ ಟ್ರೋಫಿ ಇನ್ನೇನು ಕೆಲವು ದಿನಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಚಾಂಪಿಯನ್ ಟ್ರೋಫಿಗೆ ಇಂಡಿಯಾ ಲೆವೆನ್ ಹೇಗಿರುತ್ತೆ, ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಚಾಂಪಿಯನ್ ಟ್ರೋಫಿಗೆ ಇಂಡಿಯಾ ಪ್ರಾಬಬಲ್ ಲೆವೆನ್ ಹೀಗಿದೆ ನೋಡಿ. ಚಾಂಪಿಯನ್ ಟ್ರೋಫಿಗೆ ಸೇಮ್ ಇದೇ ಲೆವೆನ್ ಇರುತ್ತೆ, ಆದ್ರೆ ಒಂದು ಬದಲಾವಣೆ ಆಗುತ್ತೆ. ಓಪನಿಂಗ್ ನಲ್ಲಿ ರೋಹಿತ್ ಶರ್ಮಾ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ, ಆಲ್ಸೋ ಕ್ಯಾಪ್ಟನ್ ಕೂಡ ಹೌದು. ಇನ್ನು ಶುಭ್ಮನ್ ಗಿಲ್ ಅವರು ಇರ್ತಾರೆ, ವೈಸ್ ಕ್ಯಾಪ್ಟನ್ ಆಲ್ಸೋ. ಇನ್ನು ಮೂರನೇ ಸ್ಲಾಟ್ ನಲ್ಲಿ ವಿರಾಟ್ ಕೊಹ್ಲಿ ಅವರು ಇರ್ತಾರೆ. ನಾಲ್ಕನೇ ಸ್ಲಾಟ್ ನಲ್ಲಿ ಶ್ರೇಯಸ್ ಅಯ್ಯರ್ ಅವರು ಇರ್ತಾರೆ. ಐದನೇ ಸ್ಲಾಟ್ ನಲ್ಲಿ ಕೆ ಎಲ್ ರಾಹುಲ್ ಇರ್ತಾರೆ. ಏನಂತ ಅಂತ ಹೇಳಿದ್ರೆ ಕೆ ಎಲ್ ರಾಹುಲ್ ಬದಲಿಗೆ ರಿಷಬ್ ಪಂತ್ ಅವ್ರನ್ನ ಹಾಕಬಹುದು, ಇಲ್ಲ ಕೆ ಎಲ್ ರಾಹುಲೇ ಲೆವೆನ್ ನಲ್ಲಿ ಇರ್ಬೋದು. ಆರನೇ ಸ್ಲಾಟ್ ನಲ್ಲಿ ಅಕ್ಷರ್ ಪಟೇಲ್ ಅವರು ಇರ್ತಾರೆ ಹಾಗೂ ಏಳನೇ ಸ್ಲಾಟ್ ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಇರ್ತಾರೆ. ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಅಕ್ಷರ್ ಪಟೇಲ್ ಹಾಗೂ ಹಾರ್ದಿಕ್ ಪಾಂಡ್ಯ ಅವರು, ಬೆಸ್ಟ್ ಕಾಂಬಿನೇಷನ್. ಇನ್ನು ರವೀಂದ್ರ ಜಡೇಜಾ ಅವರು ಕೂಡ ಲೆವೆನ್ ನಲ್ಲಿ ಇರ್ತಾರೆ. ಇನ್ನು ಹರ್ಷಿತ್ ರಾಣಾ ಅವರು ಕೂಡ ಲೆವೆನ್ ನಲ್ಲಿ ಕಾಣಿಸ್ಕೊಡ್ತಾರೆ. ಇನ್ನು ಮೊಹಮ್ಮದ್ ಶಮಿ ಅವರು ಕೂಡ ಇರ್ತಾರೆ. ಅವರು ಕೂಡ ಟೂ ತ್ರೀ ಇಯರ್ಸ್ ನಿಂದ ಕಮ್ ಬ್ಯಾಕ್ ಮಾಡಿರಲಿಲ್ಲ ಕ್ರಿಕೆಟ್ಗೆ, ಈಗ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಆಲ್ಸೋ ಇಂಗ್ಲೆಂಡ್ ವಿರುದ್ಧ ಟಿ ಟ್ವೆಂಟಿ ಓಡಿ ಸರಣಿ ಕೂಡ ಆಡಿದ್ರು, ಈಗ ಚಾಂಪಿಯನ್ ಟ್ರೋಫಿ ಕೂಡ ಆಡ್ತಾರೆ. ಇನ್ನು ವರುಣ್ ಚಕ್ರವರ್ತಿ ಅವರು ಕೂಡ ಇರ್ತಾರೆ. ಇಂಡಿಯಾದ ಲೆವೆನ್ ನೋಡ್ಕೊ ಬರೋದಾದ್ರೆ ಸ್ಟಾರ್ಟಿಂಗ್ ಇಂದ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಕೆ ಎಲ್ ರಾಹುಲ್, ಅಕ್ಷರ್ ಪಟೇಲ್ ಹಾಗೂ ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ, ಹರ್ಷಿತ್ ರಾಣಾ, ಮೊಹಮ್ಮದ್ ಶಮಿ ಹಾಗೂ ವರುಣ್ ಚಕ್ರವರ್ತಿ. ಇದು ಇಂಡಿಯಾದ ಪ್ರಾಬಬಲ್ ಲೆವೆನ್ ಆಗಿತ್ತು. ಸೇಮ್ ಇದೇ ತರ ಇರುತ್ತೆ ಚಾಂಪಿಯನ್ ಟ್ರೋಫಿಗೆ ಲೆವೆನ್, ಆದರೆ ಒಂದು ಬದಲಾವಣೆ ಆಗುತ್ತೆ ಅಷ್ಟೇ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಾಮೆಂಟ್ ಮಾಡಿ.